Many happy returns of the day అన్నయ్య.
Happy birthday అన్నయ్య. Thank you.
Chiranjeevi ಅಭಿಮಾನಿಗಳಿಂದ ಹುಟ್ಟುಹಬ್ಬ ಆಚರಣೆ. ಶಿಡ್ಲಘಟ್ಟದಲ್ಲಿ ನಡೆದ ಚಿರಂಜೀವಿ ಹುಟ್ಟುಹಬ್ಬವನ್ನು ಚಿರಂಜೀವಿ ಸಿನಿ ಜರ್ನಿ ಅಂತವರಿಗೂ ಸ್ಫೂರ್ತಿದಾಯಕವಾಗಿದೆ. ಅವರು ಜೀವನ ಸಾಗಿಸಿದ ರೀತಿ, ಶಿಸ್ತು, ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆ ಅವರಿಗೆ ಸಿನಿಮಾ ಜೀವನದಲ್ಲಿ ಗೆಲುವು ತಂದುಕೊಟ್ಟಿತ್ತು ಎಂದು ಅಖಿಲ ಕರ್ನಾಟಕ ಚಿರಂಜೀವಿ ಯುವತ ತಾಲೂಕು ಅಧ್ಯಕ್ಷ ಕೆ ನಾರಾಯಣಸ್ವಾಮಿ ತಿಳಿಸಿದರು.
ನೆಚ್ಚಿನ ನಾಯಕ ನಟರು ಹಾಗೂ ಸೇವಾ ಮನೋಭಾವ ಹೊಂದಿರುವಂಥ ಮೆಗಾಸ್ಟಾರ್ ಚಿರಂಜೀವಿ ಅವರಿಗೆ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಮೊದಲನೇದಾಗಿ ಈ ದಿನ ಶಿಡ್ಲಘಟ್ಟದ ಅಖಿಲ ಕರ್ನಾಟಕ ಚಿರಂಜೀವಿ ಯುವತ ಎಲ್ಲ ಮೆಗಾ ಅಭಿಮಾನಿಗಳು, ಎಲ್ಲ ಪದಾಧಿಕಾರಿಗಳು ಸೇರಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಕೋಟೆ ಆಂಜನೇಯ ಸ್ವಾಮಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅವರ ಹೆಸರಿನಲ್ಲಿ ಪೂಜೆ ಪುನಸ್ಕಾರಗಳೆಲ್ಲ ಮಾಡಿ ಈಗ ಕೇಕ್ ಕೇಕ್ ಕಟ್ ಮಾಡುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇದೇ ರೀತಿ ನಮ್ಮ ಆರಾಧ್ಯ ದೈವ ಇನ್ನೂ ಹೆಚ್ಚಿನ ಹುಟ್ಟುಹಬ್ಬಗಳನ್ನು ಆಚರಿಸ್ಕೊ ಆಚರಿಸಿಕೊಳ್ಳಬೇಕೆಂದು ನಮ್ಮೆಲ್ಲರ ಅಭಿಮಾನಿಗಳ ಹಾರೈಕೆಯಾಗಿ ಅವರಿಗೆ ದೇವರು ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ.
ನಗರದ ಕೋಟೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅಖಿಲ ಕರ್ನಾಟಕ ಚಿರಂಜೀವಿ ಯುವತ ವತಿಯಿಂದ ಪದ್ಮಭೂಷಣ ಮೆಗಾಸ್ಟಾರ್ ಚಿರಂಜೀವಿರವರ ಹುಟ್ಟುಹಬ್ಬವನ್ನು ಶುಕ್ರವಾರ ಚಿರಂಜೀವಿ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಶುಭ ಹಾರೈಸಿದರು. ನಂತರ ಆಶಾಕಿರಣ ಅಂಧ ಮಕ್ಕಳ ವಸತಿಯುತ ಶಾಲೆಯಲ್ಲಿ ಮೆಗಾಸ್ಟಾರ್ ಚಿರಂಜೀವಿ ಯುವತ ವತಿಯಿಂದ ಸಿಎನ್ ಮುನಿರಾಜು ಹಾಗೂ ತಂಡದಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕೇಕ್ ಕಟ್ ಮಾಡುವ ಮೂಲಕ ಮಕ್ಕಳೊಂದಿಗೆ ಸರಳವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯ ಅನಿಲ್ ರವರಿಗೆ ಸೇವಾರತ್ನ ಪ್ರಶಸ್ತಿ ಬಂದಿರುವ ಪ್ರಯುಕ್ತ ಸಂಘದಿಂದ ಸನ್ಮಾನ ಮಾಡಿ ಸತ್ಕರಿಸಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ಭಾಗವಹಿಸಿದಂತಹ ಡಾಕ್ಟರ್ ವಿಶ್ವನಾಥ್ ಮಾತನಾಡಿ, ಮೆಗಾಸ್ಟಾರ್ ಚಿರಂಜೀವಿರವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಮಾಡಿರುವುದು ಬಹಳ ಹೆಮ್ಮೆ ತರುತ್ತಿದೆ. ನಮಗೆ ದೇವರು ಎರಡು ಕಣ್ಣು ಕೊಟ್ಟಿದ್ದಾರೆ, ನಾವೆಲ್ಲ ಪ್ರಪಂಚ ನೋಡುತ್ತಿದ್ದೇವೆ. ಮುಂದೊಂದು ದಿನ ನಾವು ಇವರಿಗಾಗಿ ನಮ್ಮ ಕಣ್ಣು ದಾನ ಮಾಡಲು ಬದ್ಧರಿದ್ದೇವೆ. ಚಿರಂಜೀವಿ ಅವರ ಸಮಾಜ ಸೇವೆಯನ್ನು ಮೈಗೂಡಿಸಿಕೊಳ್ಳಬೇಕು. ಅವರಂತೆ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರು ಸಹ ಸಮಾಜಕ್ಕಾಗಿ ಸೇವೆ ಮಾಡಿರುತ್ತಾರೆ. ಈ ಸಂದರ್ಭದಲ್ಲಿ ನಿಮ್ಮ ಜೊತೆ ಚಿರಂಜೀವಿರವರ ಹುಟ್ಟುಹಬ್ಬ ಆಚರಣೆ ಮಾಡುತ್ತಿರುವುದು ನನಗೆ ಸಂತೋಷ ತಂದಿದೆ ಎಂದು ತಿಳಿಸಿದರು.
ಕೊಠಡಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕೆಂತಂದರೆ ಈ ಒಂದು ಪ್ರತಿಯೊಂದು ಕಾರ್ಯಕ್ರಮಗಳು ಎಲ್ಲೆಲ್ಲೋ ಬೀದಿಗಳಲ್ಲಿ ಅಲ್ಲಿ ಇಲ್ಲಿ ಕೇಕ್ ಕಟ್ ಮಾಡಿಕೊಂಡು ಪಟಾಕಿ ಹೊಡ್ಕೊಂಡು ವಿಜೃಂಭಣೆ ಮಾಡ್ತಾರೆ. ಆದರೆ ನಮ್ಮ ಶಿಡ್ಲಘಟ್ಟ ವಾರ್ಡಲ್ಲಿ ನಮ್ಮ ಹಿರಿಯರು ಯಾರು, ನಮ್ಮ ಅನಿಲಣ್ಣವ್ರಾಗ್ಬೋದು, ನಮ್ಮ ಮುನ್ರಾಜಣ್ಣವ್ರಾಗ್ಬೋದು, ಅಂಧ ಮಕ್ಕಳ ಒಂದು ಶಾಲೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಚಿರಂಜೀವಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಮನಸ್ಸು ಬಂದಿದೆಯಲ್ಲ, ಅದು ತುಂಬ ಒಳ್ಳೆಯದು. ಯಾಕೆಂತಂದರೆ ಒಂದು ಕೈಯಲ್ಲಿ ಮಾಡಿದಂಥ ಸಹಾಯ ಇನ್ನೊಂದು ಕೈಯಲ್ಲಿ ಗೊತ್ತಾಗಬಾರ್ದು ಅಂತ ದೊಡ್ಡವರು ಹಿರಿಯರು ಹೇಳಿದ್ದಾರೆ. ನಮ್ಮ ಚಿತ್ರರಂಗದಲ್ಲಿ ಚಿರಂಜೀವಿ ಅವರು ಅವ್ರಿಗೆ ಅವ್ರನ್ನ ಹೆಸರು ಹಿಡಿದು ಕರೆಯೋಷ್ಟು ನಾವು ದೊಡ್ಡವರಾಗಿಲ್ಲ. ಅಷ್ಟೊಂದು ಗೌರವಾನ್ವಿತ ಸ್ಥಾನದಲ್ಲಿರುವಂಥವರು ನಮ್ಮ ಮೆಗಾಸ್ಟಾರ್ ಚಿರಂಜೀವಿ ಅವರು.
ಹಾಗೂ ಏನಿವತ್ತು ನಮ್ಮ ಚಿತ್ರರಂಗ ಸೌತ್ ಇಂಡಿಯಾದಲ್ಲಿ ಇವತ್ತು ಒಂದು ಚಿತ್ರರಂಗ ನಮ್ಮ ಚಿತ್ರರಂಗದಲ್ಲಿ ಇವತ್ತು ಏನಿವತ್ತು ಅವರು ಒಂದು ಸಾಧನೆ ಮಾಡಿದ್ದಾರೆ, ಎಲ್ಲೋ ಒಂದು ಚಪ್ಪಲಿ ಹೊಡೆಯೋ ಸ್ಟೇಜಿಂದ ಇವತ್ತು ಒಂದು ದೇಶ ಕಟ್ಟುವಂಥ ಒಂದು ಸ- ಸಾಧನೆ ಮಾಡುವಂಥ ವ್ಯಕ್ತಿ ಆಗಿದ್ದಾರೆ ಅಂತಂದ್ರೆ ಅವರು ಏಕೈಕ ವ್ಯಕ್ತಿ ಚಿರಂಜೀವಿ ಅವರು. ಹಾಗೆ ಸೇವೆ ಮಾಡೋದ್ರಲ್ಲೂ ಸಹಿತ ಅವ್ರನ್ನ ಮೀರಿಸಿದವರಿಲ್ಲ ನಮ್ಮ ಆಂಧ್ರ ಪ್ರದೇಶ ಸೌತ್ ಇಂಡಿಯಾದಲ್ಲಿ. ಆ ಥರ ಒಂದು ಸೇವೆ ಮಾಡಿಕೊಂಡು ಅದನ್ನ ಏನು ನಾವು ನಾವು ಇನ್ನೊಂದು ನಾವು ನೋಡ್ತೀವಿ, ನಮ್ಮ ಕರ್ನಾಟಕದಲ್ಲೂ ಸಹಿತ ನಮ್ಮ ರಾಜ್ಕುಮಾರ್ ಫ್ಯಾಮಿಲಿಯವರು, ನಮ್ಮ ಪುನೀತ್ ರಾಜ್ಕುಮಾರ್ ಅಣ್ಣ ಇವತ್ತು ನಮ್ಮ ಜೊತೆ ಇಲ್ಲ. ನಮ್ಮ ಪುನೀತ್ ಅಣ್ಣ ಅವರು ಸಹಿತ ಮಾಡಿದಂಥ ಸೇವೆ ಸಹಿತ ನಾವು ನಂಬಲಿಕ್ಕಾಗಲ್ಲ, ಅಷ್ಟೊಂದು ಸೇವೆ ಮಾಡಿದ್ದಾರೆ. ಇವೆಲ್ಲ ನಾವು ಏನು ಏನಿವತ್ತು ನಾವು ಅಂಧ ಮಕ್ಕಳೆಲ್ಲ ಇಲ್ಲಿ ಎಲ್ಲ ಸೇರಿದ್ದಾರೆ, ನಾವು ಅತಿ ಹೆಚ್ಚಾಗಿ ನಾವು ಗಮನಿಸಬೇಕಾಗಿರೋದು ಸೂಕ್ಷ್ಮವಾಗಿ ಇಷ್ಟೇನೆ. ಅವರು ತುಂಬ ದಾನಿಗಳು, ಸುಮಾರು ದಾನಿಗಳು ಈಗಾಗಲೇ ಸುಮಾರು ದಾನಿಗಳು ಹೆಸರು ಕೊಟ್ಟಿದ್ದಾರೆ, ಏನಕ್ಕೆ ಅಂಧ ಮಕ್ಕಳಿಗೆ ಅಂತ. ಅಂಧ ಮಕ್ಕಳ ಶಾಲೆಗಳ ಈ ಐಸು ಸೆಂಟರ್ ಸೆಂಟರ್ಗಳಲ್ಲಿ ಮುಂದಿನ ದಿನಗಳಲ್ಲಿ ಯಾರಾದರೂ ಕಣ್ಣು ದಾನ ಮಾಡುವಂಥವ್ರು ಇದ್ದರೆ ಇಂಥ ಅಂಧ ಮಕ್ಕಳಿಗೆ ಮಾಡ್ಬೋದು. ನಾವು ಸಹಿತ ನಾನು ಸಹಿತ ಈ ಕ್ಷಣದಲ್ಲಿ ನಾನು ಇಲ್ಲಿ ಬಂದಾಗ ಗೊತ್ತಾಯಿತು, ನಮಗೆ ಕಣ್ಣಿದೆ ನಾವು ನೋಡ್ತಾ ಇದ್ದೀವಿ, ಅವ್ರ ಕಣ್ಣಿಲ್ಲ ನೋಡ್ತಾ ಇಲ್ಲ. ನನ್ನ ಜೀವನದಲ್ಲಿ ಯಾವತ್ತಾದ್ರೂ ಒಂದಿನ ಬೇಗ ಸತ್ತೋದ್ರೆ ನನ್ನ ಕಣ್ಣನ್ನು ಅವ್ರಿಗೆ ದಾನ ಮಾಡ್ಬಿಡ್ತೀನಿ.
ಈ ಸಂದರ್ಭದಲ್ಲಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಎನ್ ರಾಮದಾಸ್, ಜಿಲ್ಲಾ ಸದಸ್ಯರಾದ ರಾಧಾಕೃಷ್ಣ, ದೇವರಾಜ್, ತಾಲೂಕು ಉಪಾಧ್ಯಕ್ಷ ದಾಮೋದರ್, ವೆಂಕಟರಮಣ, ಕಲಾವಿದ ಮುನ್ರಾಜ್, ಅಂಕತಟ್ಟಿ ವೆಂಕಟೇಶ್, ನರೇಂದ್ರ, ಕೊತ್ನೂರು ಮಂಜುನಾಥ್, ರಾಮಚಂದ್ರ, ಗಂಗರಾಜು, ಸೈರಾ, ಮನೋಚರಣ್, ಬಾಬು ಹಾಗೂ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಮೆಗಾಸ್ಟಾರ್ ಚಿರಂಜೀವಿಯ ಎಪ್ಪತ್ತನೇ ವರ್ಷದ ಹುಟ್ಟಿದಹಬ್ಬದ ಶುಭಾಶಯಗಳು ತಮ್ಮೆಲ್ಲರಿಗೂ ಕೋರ್ತಾ, ಅವ್ರಿಗೆ ವಯಸ್ಸೇ ಆಗ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ. ನಾನು ಮೂರು ವರ್ಷದಲ್ಲಿದ್ದಾಗ ಹೆಂಗಿದಾರೋ ಇವತ್ತು ನಾನು ನಲವತ್ಮೂರು ವರ್ಷ ಇವಾಗಲೂ ಹಾಗೆ ಇದ್ದಾರೆ ಅವರು. ಏನಂತ ಹೇಳಿದ್ರೆ, ಒಂದು ವ್ಯಕ್ತಿ ಒಳಗಡೆಯಿಂದ ಯಾವ ರೀತಿ ಇರ್ತಾರೆ ಅನ್ನೋದಕ್ಕೆ ನಿದರ್ಶನ ಮೆಗಾಸ್ಟಾರ್ ಚಿರಂಜೀವಿ ಅವರು. ಅದೇ ಎಪ್ಪತ್ತು ವರ್ಷದವರು ನಾವು ಸುಮಾರು ಜನ ನೋಡ್ತಾ ಇದ್ದೀವಿ ಇವತ್ತು ಯಾವ ಥರ ಇದ್ದಾರೆ, ಯಾವ ಥರ ಆಗ್ತಾರೆ ಅಂತ ಹೇಳಿ. ಅಂದರೆ ಶಿಸ್ತಿನ ಸಿಪಾಯಿ, ಯಾವ ರೀತಿ ಬದುಕನ್ನ ರೂಪಿಸ್ಕೋಬೇಕು ಅಂತ ಹೇಳಿ ಇಡೀ ಒಂದು ಭಾರತ ದೇಶಕ್ಕೆ ಎಲ್ಲ ಜಗತ್ತಿಗೆ ಸಾರಿ ಹೇಳಿರ್ತಕ್ಕಂಥ ಒಂದು ಹಿರಿದಾದ ವ್ಯಕ್ತಿ ಅಂತ ನಾವು ಅವ್ರನ್ನ ನೋಡ್ಬೋದು. ಚಿಕ್ಕ ವಯಸ್ಸಿಂದ ಅವರೊಂದು ಸಿನಿಮಾಗಳು ನೋಡ್ತಾ ಅವರೊಂದು ಸ್ಫೂರ್ತಿಯನ್ನು ನಾವು ಪಡ್ಕೊಂಡಿದ್ದೀವಿ. ನಾನು ಕೂಡ ಮೆಗಾಸ್ಟಾರ್ ಚಿರಂಜೀವಿ ಅಭಿಮಾನಿನೇ ಆಗಿದ್ದೇನೆ. ನೋಡಿ, ಒಂದು ಹೀರೋ ಆಗಿ ನಾವು ಅವ್ರನ್ನ ಯಾವ ರೀತಿ ನೋಡ್ತೀವಿ, ಮಾಡ್ತೀವಿ, ಅವ್ರ ಮೇಲೆ ಅಪಾರವಾದ ಗೌರವ ನಮ್ಗೆ ಅದೇ ಥರ ಇರುತ್ತೆ. ಅದನ್ನ ಮೀರಿ ನೂರರಷ್ಟು ಅವರು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅದನ್ನ ನಾವು ಗಮನಿಸಬೇಕಾಗಿದೆ, ಅದನ್ನ ನಾವು ಅನುಕರಣೆ ಮಾಡಬೇಕಾಗಿದೆ. ಸಾಕಷ್ಟು ಜನ ಹೀರೋಗಳನ್ನ ಅನುಕರಣೆ ಮಾಡಬೇಕು ಅಂತ ಹೇಳಿ ಅವರೊಂದು ಅದಿರಲಿ, ಅದೊಂದು ಬೇರೆ ವಿಚಾರ ಆಗಿರ್ಬೋದು. ಆದರೆ ನನ್ನ ಅಭಿಪ್ರಾಯದಲ್ಲಿ ಅನುಕರಣೆಗಿಂತ ಅನುಸರಣೆ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ, ಅವರು ನಡೆದಿರ್ತಕ್ಕಂಥ ಹಾದಿ ಅದನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದುವರೆದಾಗ ಮಾತ್ರ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನ ನಾವು ಕೂಡ ಮಾಡ್ತಾ ಅವ್ರಿಗೊಂದು ಗೌರವ ಕೊಡುವಂಥ ಕೆಲಸ ನಾವು ಮಾಡ್ಬೋದು ಅಂತ ಹೇಳಿ ನನ್ನ ಅಭಿಪ್ರಾಯ. ಇವತ್ತು ಚಿರಂಜೀವಿ I bank ಆಗಿರ್ಬೋದು, ಬ್ಲಡ್ ಬ್ಯಾಂಕ್ ಆಗಿರ್ಬೋದು, ಸಾವಿರಾರು ಜನಕ್ಕೆ ತಮ್ಮದಾಗಿರ್ತಕ್ಕಂಥ ಕೊಡುಗೆ ಕೊಡ್- ಕೊಡುಗೆ ಕೊಡ್ತಾ ಬರ್ತಾ ಇದ್ದಾರೆ ಅವರು. ಅವ್ರು ಹೇಳ್ದಂಗೆ, ಆಗಲೇ ನಮ್ಮ ಮುರಾಜ್ ಅವ್ರು ಹೇಳ್ದಂಗೆ, ಬಲಗೈಲಿ ಕೊಟ್ಟಿರ್ತಕ್ಕಂಥದ್ದು ಎಡಗೈಗೆ ತೋರಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಚಿರಂಜೀವಿ ಅವರು. ಅವ್ರು ಮಾಡಿರ್ತಕ್ಕಂಥ ಸೇವೆ ಅನನ್ಯ. ಇಡೀ ಫಿಲಿಂ ಇಂಡಸ್ಟ್ರಿಯಲ್ಲಿ ಯಾರಿಗಾದ್ರೂ ಒಂದು ಲೈಟ್ ಬಾಯ್ನ ಹಿಡಿದು ಒಂದು ಹೀರೋವರೆಗೂ ಯಾರಿಗಾದ್ರೂ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಫಸ್ಟ್ ಮೆಗಾ ಫ್ಯಾಮಿಲಿ ಆಗುತ್ತೆ. ಇದು ಮೆಗಾಸ್ಟಾರ್ ಚಿರಂಜೀವಿ ಅವರ ಕೊಡುಗೆ. ಎಲ್ಲೂ ಅವ್ರು ಹೇಳ್ಕೊಳ್ಳಲ್ಲ, ಅವ್ರು ಹೇಳ್ಬೇಕಂತ ಕೂಡ ಎಲ್ಲೂ ಇಲ್ಲ. ಅಭಿಮಾನಿಗಳು ಅದನ್ನ ಹೇಳ್ತಾ ಇದ್ದಾರೆ, ಈ ಥರ ಮಾಡಿ, ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಎಷ್ಟು ಜನಕ್ಕೆ ಈ ರೀತಿ ಒಂದು ಒಂದು ಮಾ ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅಂತ ಕೊಡ್ತಾರೆ. ಸಾವಿರಾರು ಜನ ಇದ್ದಾರೆ, ಸುಮಾರು ಜನ ಇದ್ದಾರೆ. ಅದ್ರಲ್ಲಿ ಅದರಲ್ಲಿ ಪ್ರತ್ಯೇಕವಾಗಿ ಇರ್ತಕ್ಕಂಥ ಒಂದು ಇಡೀ ಒಂದು ತೆಲುಗು ಚಿತ್ರರಂಗದ ಒಂದು ಹೆಮ್ಮರ ಅಂತ ಹೇಳಿದ್ರೆ, ಒಂದು ಮೌಂಟ್ ಎವರೆಸ್ಟ್ ಅಂತ ಹೇಳಿದ್ರೆ ಬಹುಶಃ ಚಿರಂಜೀವಿ ಅಂತ ಹೇಳಿ ನನ್ನ ಅಭಿಪ್ರಾಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಅವರ ಒಂದು ಸಾಧನೆಗಳೇನಿದೆ, ಆದರ್ಶಗಳೇನಿದೆ, ನಾವು ಪಾಲನೆ ಮಾಡಿದಾಗ ಮಾತ್ರ ನಿಜವಾಗ್ಲೂ ಇವತ್ತೊಂದು ಅವರೊಂದು ಹುಟ್ಟಿದಬ್ಬನ ಆಚರಣೆ ಮಾಡೋದಕ್ಕೆ ನಿಜವಾದ ಗೌರವ ಕೊಟ್ಟಂಗಾಗುತ್ತೆ ಅಂತ ಹೇಳಿ ನನ್ನ ಅಭಿಪ್ರಾಯ ಆಗಿರುತ್ತೆ. ಸೊ ಆಗಲಿ, ಮತ್ತೆ ಈ ಒಂದು ವೇದಿಕೆಗೆ ನನ್ನನ್ನು ಆಹ್ವಾನಿಸಿ ನನಗೊಂದು.
ಒಂದು ಮಾದರಿಯಾಗಿ ತೆಗೆದುಕೊಂತಾರೆ. ಇವರಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಿದ್ರೆ ಈ ಮಕ್ಕಳನ್ನು ನೋಡಿ ಈ ಮುಂದೆ ಕೂತಿರ್ತಕ್ಕಂಥ ಮಕ್ಕಳು ನಾನು ತೆಗಿಬೇಕು, ನಾನು ಆ ಮಟ್ಟಕ್ಕೆ ಹೋಗ್ಬೇಕು, ನಾನು ಓದಬೇಕು ಅನ್ನೋ ಒಂದು ಸ್ಪೀಡ್ ಬರಲಿ ಅಂದ್ಬಿಟ್ಟು ಇನ್ನೊಬ್ರು ಮಕ್ಕಳಿಗೆ ನಾವು ಉತ್ತೇಜನ ಮಾಡೋದು. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಅನಿಲ್ ಕುಮಾರ್ ಸರ್ ಅವರು ಮಾದರಿ. ಇವತ್ತು ನಂಬರ್ ಒನ್ ಕೌನ್ಸಿಲರ್ ಆಗಿ ಹೊರಹೊಮ್ಮಿದ್ದು ಇವರು ಮಾದರಿಯಾಗಿ ಮಾಡಿರ್ತಕ್ಕಂಥ ಕೆಲಸಗಳು ಏನಿದೆ, ವೈಯಕ್ತಿಕವಾಗಿ ಖರ್ಚು ಮಾಡ್ತಕ್ಕಂತಹ ಏನೇ ಇರಲಿ, ಈ ಕೈಯಲ್ಲಿ ಮಾಡಿದ ಈ ಕೈಯಲ್ಲಿ ಗೊತ್ತಾಗೋದಿಲ್ಲ. ಇವ್ರು ನೋಡಿ ಇನ್ನಷ್ಟು ನಗರಸಭಾ ಸದಸ್ಯರು ಅಭಿವೃದ್ಧಿ ಕಡೆ ಮುನ್ನಡೀಲಿ, ಅವರವರ ವಾರ್ಡ್ಗಳಲ್ಲಿ ಕೆಲಸ ಮಾಡಲಿ ಅಂತ ಏನಿವತ್ತು ನಗರಸಭೆಯಿಂದ ಕುಂದುಕೊರತೆಗಳಾಗಿದೆಯೋ, ರಸ್ತೆಗಳು ಹದಗೆಟ್ಟಿದೆ, ಯುಜಿಡಿಗಳು ಹದಗೆಟ್ಟಿದೆ, ಲೈಟ್ ಇರಲ್ಲ, ಕುಡಿಯುವ ನೀರಿನ ಸಮಸ್ಯೆ ಸುಮಾರು ವಾರ್ಡ್ ವಾರ್ಡ್ನಲ್ಲಿದೆ. ಇದನ್ನು ಬಗೆಹರಿಸಬೇಕಾದ್ರೆ ಯಾರ ಕರ್ತವ್ಯ, ಯಾರ ಕೆಲಸ ಇದು? ಜನರು ಓಟ್ ಹಾಕಿ ಮತದಾನ ಮಾಡಿ ಆಯ್ಕೆ ಮಾಡಿ ನಗರಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡ್ತಾರಲ್ಲ, ಆ ಸದಸ್ಯರಿಗೆ ಆ ಕರ್ತವ್ಯ ನಿಷ್ಠೆ ಇರಬೇಕು.
ಪದ್ಮವಿಭೂಷಣ ಮೆಗಾಸ್ಟಾರ್ ಡಾಕ್ಟರ್ ಚಿರಂಜೀವಿ ಅವರ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಕೋಟೆ ಆಂಜನೇಯ ಸ್ವಾಮಿಯಲ್ಲಿ ಅವರ ಹೆಸರಿನಲ್ಲಿ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಎಲ್ಲ ಅಭಿಮಾ ಅಖಿಲ ಕರ್ನಾಟಕ ಚಿರಂಜೀವಿ ಸಂಘ ಎಲ್ಲ ಪದಾಧಿಕಾರಿಗಳು ಸೇರಿ ಈ ದಿನ ಪೂಜೆಯನ್ನು ಮಾಡಿಸಿ ಅವರಿಗೆ ಆಯುರ ಆರೋಗ್ಯವನ್ನು ಕೊಟ್ಟು ಅವರು ಇನ್ನೂ ನೂರು ಕಾಲ ಜೀವಿಸಲೆಂದು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಆಮೇಲೆ ಈ ದಿನ ಸಿಹಿ ಹಂಚೋ ಕಾರ್ಯಕ್ರಮ ಇರುತ್ತೆ, ಅನ್ನದಾನ ಕಾರ್ಯಕ್ರಮ ಅಂತ ಅಂದ್ಕೊಂಡಿದ್ದೀರಿ. ಅದಕ್ಕೆ ಕೇಕ್ ಕಟಿಂಗ್ ಎಲ್ಲ ಮಾಡೋಣ ಅನ್ಕೊಳ್ತಾ ಇದ್ದೀರಿ. ಎಲ್ಲ ಡಿಸೈಡ್ ಮಾಡಿದ್ವಿ. ಈಗ ಮಧ್ಯಾಹ್ನದಿಂದ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ನಾವು ಸಿಹಿಯನ್ನು ಹಂಚಿ ಬರ್ತ್ಡೇಯನ್ನು ಅವರ ಯಶಸ್ವಿಗೊಳಿಸಬೇಕೆಂದು ಪ್ರಾರ್ಥನೆ ಮಾಡ್ತೀವಿ.